ಬಂಧುಗಳೇ, ನಾನೀಗ ಒಬ್ಬ ಮಹಾನ್ ರೈತರ ತೋಟಕ್ಕೆ ಒಂದು ತೋಟದ ಒಂದು ಟೂರ್ ಮಾಡಿ ಈಗ ಅವರ ಸಾವಯವ ಗೊಬ್ಬರದಿಂದ ರಾಸಾಯನಿಕ ಗೊಬ್ಬರವನ್ನು ಬಳಸದೆ ಸಾವಯವ ಒಂದು ಆರ್ಗ್ಯಾನಿಕ್ ಗೊಬ್ಬರವನ್ನು ಬಳಸಿ ತಮ್ಮ ಒಂದು ಕಬ್ಬನ್ನು ಬೆಳೆಸಿರ್ತಾರೆ. ಕಬ್ಬು ಯಾವ ರೀತಿ ಬೆಳೆಸಿರ್ತಾರಪ್ಪ ಅಂದ್ರೆ ಕೇವಲ 8-9 ತಿಂಗಳದೊಳಗೆ ಅವರ ಹೆಂಗೆ ಬೆಳೆಸ್ಯಾರಂದ್ರೆ ಸಾವಯವ ಗೊಬ್ಬರದಿಂದ ಈಗ 25ರಿಂದ 30 ಗಣಿಕೆ ತನಕ ಇದು ಕಬ್ಬಾಗೈತಿ. ಈ ಒಂದು ಕಮ್ಮಿ ಅಂದ್ರೆ 25-30 ಗಣಿಕೆ ಎತ್ತರ ಆಗೈತಿ. 9 ತಿಂಗಳದೊಳಗೆ ಕಬ್ಬು ಇದಾಗೈತಿ. ಅದು ಯಾವ ಥರ ಗೊಬ್ಬರ ಹಾಕಿರು, ಯಾವ ಗೊಬ್ಬರ ಹಾಕಿರು, ಯಾವ ಥರ ಸಾವಯವ ಗೊಬ್ಬರ ಹೆಂಗೆ ಬೆಳೆಸಿರು ಅನ್ನೋದು ನಮ್ಮ ಮಹಾನ್ ರೈತ ಬಾಂಧವರು ಇಲ್ಲಿದ್ದಾರೆ. ಆ ಮಹಾನ್ ರೈತ ಬಾಂಧವ್ರನ್ನ ನಾವೀಗ ಮಾತಾಡ್ಸೋಣ. ಎಲ್ಲ ಇದರ ಹಾಕಿರಿ, ಆರ್ಗ್ಯಾನಿಕ್ ಹೆಚ್ಚ, ಎಲ್ಲ ಸಾವಯವ ಗೊಬ್ಬರನ ಹೆಚ್ಚು ಬಳಸಿರಿ.
ಹಾಂ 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 ಹಾಂ
ಅದಕ್ಕೆ ಈಗ ನೀವು ಇದನ್ನು ಹಚ್ಚಿ ಎರಡನೇ ಬೆಳೆ ಇದು.
ಹಾಂ, ಎರಡನೇ ಬೆಳೆ.
ಮೊದಲನೇ ಬೆಳೆಗೆ ಇದನ್ನು ಬಳಸಿದ್ದಿಲ್ಲ ನೀವು, ಇದೇ ಬೆಳೆಗೆ ಬಳಸಿರಿ.
ಹ್ಞೂ, ಇಲ್ಲ ರೀ, ಬೆಳ್ಸೇರಿ.
ಇದೇ ಬೆಳೆಗೆ ಬಳಸಂದ್ರೆ ಮೊದಲನೇಕ್ಕಿಂತನೂ ಹೆಚ್ಚು ಉತ್ಪನ್ನ, ಜಾಸ್ತಿ ಉತ್ಪನ್ನ ಬರ್ತದೆ ನಿಮಗೆ.
ಹೆಚ್ಚ ಜಾಸ್ತಿ ಆಗೈತಿ. ಹ್ಞೂ, ಹಾಂ.
ಹಾಂ, ಮುಂದೆ ಈಗ ಇದು ಸಾಧಾರಣ ನಿಮ್ಗೆ ಕಟಾವು ಮಾಡ್ಲ ಹತ್ತಿ ಈಗ ಒಂದು 5 ಎಕರೆ ಕಟಾವು ಮಾಡ್ಕೊಂಡ್ ಬಂದಾರ. ಈಗ ಇನ್ನೊಂದು ಎಕರೆ ಮುಂದದ.
ಹ್ಞೂ, ಹಾಂ, ಮುಂದೆ.
ಇದು ಮಾಡಿದ್ರೆ ಸಾಧಾರಣ ಒಂದು 60ರಿಂದ 70 ಟನ್ ಕಬ್ಬು ಬೀಳ್ತೈತೆ ನೀವು.
ಹಾಂ, 60 60 ಬೀಳತೈತಿಲ್ಲ, 60 ಬೀಳತೈತಿ ರೀ.
ಕಮ್ಮಿ ಅಂದ್ರೆ 60. ಈ ಭಾಗದಾಗ ನಿಮ್ಮಲ್ಲಿ ಸಾಕಷ್ಟು ಜನರು ಈ ಊರಾಗ, ನಿಮ್ಮ ಊರು ಯಾವ್ರು ಅನ್ನೋದು ಕೇಳ್ತಾನೆ ಎಲ್ಲ ಹೇಳಕ್ರೆ.
ಹಾಂ ಹಾಂ ಹಾಂ.
ಈ ಪೂರ್ತಿ ನಿಮ್ಮ ಊರೆಲ್ಲ ದೊಡ್ಡ ಊರು ಐತಿ, ಆದರೂ ಎಲ್ಲರೂ ಕಬ್ಬ ಬೆಳಿತಾರೆ.
ಹ್ಞೂ
ಇಟ್ಟು 8-9 ತಿಂಗಳದಾಗ ಇಷ್ಟು ಎತ್ತರ ಕಬ್ಬು ಆಗೋದು ಸ್ವಲ್ಪ ಕಡಿಮೆ.
ಹೇಳಿ.
50 ಟನ್ ಬೆಳೆಸ್ಬೇಕಾದ್ರೆ ರಗಡಾಕೈತಿ.
ಹ್ಞೂ, ಲಗಡ.
50 ಟನ್ ಅವಳೆ ಯಾರೋ ಒಬ್ರು ಹಿಂಗೆ ಒಂದು 100ಕ್ಕೆ ಒಬ್ರು ಇಲ್ರಿ ಒಂದು 70-80 ಟನ್ ಬಳಸ್ಬೋದು.
ಹ್ಞೂ ಹಾಂ. ಹ್ಞೂ
ಅದ್ರೊಳಗೆ ನೀವು 60-65 ಟನ್ ನೀವು ಬೆಳಿಲಾಕೈತಿ ಬರಲ್ಲ ಐತಿ ಕಬ್ಬು ನಿಮ್ದು.
ಹ್ಞೂ ಹ್ಞೂ ಹ್ಞೂ
ಇದು 9 ತಿಂಗಳದೊಳಗೆ ಇದು ಕಬ್ಬಿಂದ ಯಾವ ಥರ ಇದು ಕಬ್ಬು ಐತಿ ಹೇಳ್ರಿ.
ಹ್ಞೂ.
ಇದಂದ್ರೆ ಯಾವ ಥರ ಅಂದ್ರೆ ಯಾವ ತಳಿ ಕಬ್ಬು ಇದು?
10,005 ರೀ.
10,005, 10,005.
ಐದು. ಹ್ಞೂ
ಇದು ಅಲ್ಪಾವಧಿ ಬೆಳೆ. ಇದು ಅಲ್ಪಾವಧಿ ಕಬ್ಬಿನೊಳಗೆ 3 ಥರ ಅದಾವ: ಅಲ್ಪಾವಧಿ ಮತ್ತು ಮಧ್ಯಮಾವಧಿ, ದೀರ್ಘಾವಧಿ ಅಂತ ಹೇಳಿ.
ಹ್ಞೂ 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 ಹ್ಞೂ
ಅವು ಇದು ಬೇಗ ಸ್ವೀಟ್ ಬರುವಂಥ ಕಬ್ಬ, ಬೇಗ ರಿಕವರಿ ಬರುವಂಥ ಕಬ್ಬು ಇದು.
ಹ್ಞೂ
ಅದಕ್ಕೆ ನೀವು ಇದನ್ನು ಬಳಸಿದ ಏನ ಈ ಗೊಬ್ಬರ ಸಾವಯವ ಗೊಬ್ಬರಗಳು ಬಳಸ್ಯಾರ, ಇವು ಸಾಹೇಬ್ರು ಕೊಟ್ಟಾರ, ಅವ್ರನ್ನ ಸಾಹೇಬ್ರನ್ನ ತಗೊಳ್ಳು.
ಹ್ಞೂ
ಯಾವ ಥರ ಗೊಬ್ಬರ ನೀವು ಹೇಳ್ರಿ, ಸಲಹೆ ಕೊಟ್ರಿ, ಸ್ಪ್ರೇ ಯಾವ ಥರ ಮಾಡ್ಸ್ಯಾರೋ ಅವ್ರ ಬಾಯಿಂದ ಕೇಳೋನು.
ಹ್ಞೂ ಹ್ಞೂ. ನಾಲ್ಕು ನಾ ಹ್ಞೂ.
ಈಗ ಇನ್ನೊಂದು ಸಲ ನಿಮ್ಮನ್ನ ಹೆಂಗೆ ಕೇಳ್ತಾನಂದ್ರೆ ನಿಮ್ಮ ಪೂರ್ತಿ ಹೆಸರು ಹೇಳ್ರಿ.
ಮಲಗೋಡ ಸಿದ್ಗೌಡ ಗೋಡಪ್ಪನವ್ರು.
ಮಲಗೌಡ ಸಿದ್ಗೌಡ ಗೌಡಪ್ಪನವರು.
ಗೋಡಪ್ಪನವ್ರು, ಹಾಂ.
ನಿಮ್ಮದ ಊರ್ರಿ?
ಶೇಗುಣಸಿ ರೀ.
ಸೇಗುಣಸಿ ಅಂದ್ರೆ ಇದ ನಮ್ಮ ಹೆಮ್ಮೆಯ ಬೆಳಗಾವಿ ಜಿಲ್ಲೆಯ ಅಥಣಿ ತಾಲೂಕಿನ ಸೇಗುಣಸಿ ಗ್ರಾಮ ಇದು, ಹೌದಲ್ರಿ?
ಹ್ಞೂ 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 ಹ್ಞೂ
ಅಂದ್ರೆ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಸೇಗುಣಸಿ ಗ್ರಾಮದಲ್ಲಿ ನೀವು ಈ ಕಬ್ಬ ಬೆಳೆಸ್ಲಾಕತ್ತೀರಿ.
ಹ್ಞೂ ಹ್ಞೂ ಹ್ಞೂ
ಇದ ಈಗ ಸದ್ಯಕ್ಕೆ ಪ್ಲಾಟ್ ಇರೋದು 6 ಎಕರೆ ಏನ್ರಿ ಇದು?
ಹ್ಞೂ, ಹಾಂ ರೀ.
6 ಎಕರೆ ಒಳಗೆ ಈಗ 5 ಎಕರೆ ಹೋಗೈತಿ, ಇನ್ನೂ 1 ಎಕರೆ ಕಟಾವು ಮಾಡೋದೈತಿ.
ಹ್ಞೂ, ಹಾಂ, ಆಯ್ತು.
ಅಲ್ಲಿ ಮತ್ತೊಂದು ಹೊಸ ಪಡ ಒಂದು ಐತಿ
ಅದು ಚಳಿಕೈತ್ರಿ.
ಅಲ್ಲಿ ತಳಕೈತಿದ್ರಿ, ಅದನ್ನ ತೋರಿಸ್ತೀರಿ ನಮಗೆ?
ಹಾಂ ಹಾಂ, ತೋರಿಸ್ತೀರಿ.
ಹಾಂ, ಅದನ್ನ ತೋರಿಸ್ತೀನಿ ಅಂದ್ರೆ ಭಾಳ ಸಂತೋಷ, ಖುಷಿ ಅನ್ಸತಿ. ಭೂಮಿ ಚಂದ ಉಳಿದೈತಿ, ಭೂಮಿ ಶಕ್ತಿ ಕಳ್ಕೊಳಂಗಿಲ್ಲ.
ಹ್ಞೂ.
ಭೂಮಿ ಮಣ್ಣು ಸಾಯಿಲ್ ಏನದ ತನ್ನ ಶಕ್ತಿ ಏನದ ಅದನ್ನ ಕಾಯ್ಕೊಂಡು ಇರ್ತೈತಿ ಭೂಮಿ ಅಂತ ಹೇಳಿ ನಮ್ಮ ವಿಚಾರ.
ಸವಳು ಇದ್ದಿದ್ದ ಚಲೋ ಆಗೈತ್ರಿ ಈಗ.
ಹಾಂ, ಯಾವ್ದ ಈ ಸಾವಯವ ಬೆಳೆಸೋದ್ರಿಂದ ಇದು ಸ್ಪ್ರೇ ಮಾಡೋದು ಹೆಚ್ಚು.
ಬೆಳೆಸೋದಿಲ್ಲ ರೀ. ಹಾಂ ಹಾಂ.
ಎಷ್ಟು ಸಲ ನೀವು ಸ್ಪ್ರೇ ಮಾಡ್ರಿ?
ನಾಲ್ಕು ಸರಿ ಸ್ಪ್ರೇ ಆಗೈತ್ರಿ, 4 ಸರಿ ಡಿಂಚಿಂಗ್ ಆಗೈತ್ರಿ.
ನಾಲ್ಕು ಸರಿ ಸ್ಪ್ರೇ ಆಗೈತಿ.
4 ಸರಿ ಡಿಂಚಿಂಗ್ ಆಗೈತಿ.
ಸಾಹೇಬ್ರ ಯಾರು ಮಾಡ್ಯಾರ ಇವರು? ಅವ್ರ ಹೆಸರು ಹೆಂಗ್ ಗುರ್ತೈತಿ ನಿಮ್ಮ ಸಾಹೇಬ್ರು?
ಸಿರ್ಸೇಲ್.
ಶ್ರೀಶೈಲ. ಹಾ, ಶ್ರೀಶೈಲ ಅಡಾಳಟ್ಟಿ ಅವ್ರ. ಅತನೇ ಇಲ್ಲ ಅವ್ರದ್ದು ಇದೈತಿ.
ಅಂಗಡಿ ಐತಿ.
ಅವ್ರ ಅಲ್ಲಿಂದ ತಂದು ನಿಮ್ಗೆ ಕೊಡ್ತಿದ್ರು, ನೀವು ಸ್ಪ್ರೇ ಮಾಡ್ತಿದ್ರು. ಈಗ ಅವ್ರನ್ನೂ ತಗೊಳ್ಳೋ, ಅವ್ರನ್ನಂತೆ ಏನು ಹೇಳ್ತಾರೆ ನೋಡೋಣ. ಈಗ ನಿಮಗೂ ಒಂದು ಭಾಳ ಪ್ರೀತಿಯಿಂದ ನಮಗ ಅಭಿನಂದನೆ ಸಲ್ಲಿಸಿ, ಭಾಳ ಬೆಸ್ಟ್ ಬೆಳೆಸಿರಿ. ಎತ್ತರ ಕಬ್ಬ ಬೆಳೆಸ್ಬೇಕಾದ್ರೆ ಭಾಳ ರೈತರಿಗೆ ಕಷ್ಟ ಐತಿ. ಎಲ್ಲ ಅಗದಿ ಮುತುವರ್ಜಿ ವಹಿಸಿ ಬೆಳೆಸಿರಿ. ನಿಮಗೊಂದು ಪ್ರೀತಿಯಿಂದ ನಮ್ಮ Ashok khot athani YouTube channel ವತಿಯಿಂದ ನಿಮ್ಗೆ ಹೃತ್ಪೂರ್ವಕವಾದಂಥ ಅಭಿನಂದನೆ ಸಲ್ಲಿಸಿ ನಮಸ್ಕಾರ ಸಲ್ಲಿಸ್ತೀವಿ. ನಮಸ್ಕಾರ ರೈತ ಬಾಂಧವರು. ಈಗ ಏನಾಗೈತಿ ಅಂದ್ರೆ ಈ ಕಬ್ಬಿನ ಬೆಳೆ ಭಾಳ ಸುಂದರವಾಗಿ ಭಾರಿ ಕರೆಕ್ಟಾಗಿ ಬೆಳೆಸ್ಯಾರು, ಭಾಳ ಮುತುವರ್ಜಿ ವಹಿಸಿ ಬೆಳೆಸ್ಯಾರ. ಅದಕ್ಕೆ ಈಗ ನಮ್ಮ ಸಾಹೇಬ್ರ ಅಡಲ್ಟಿ, ಶ್ರೀಶೈಲ್ ಅಡಲ್ಟಿ ಸಾಹೇಬ್ರಲ್ರಿ ಸರ್, ತಮ್ಮ ಹೆಸರು ಹೇಳಿ ಸರ್.
ಅಡಲ್ಟಿ ರೀ.
ಶ್ರೀಶೈಲ್ ಅಡಲ್ಟಿ ಅವರ, ನೀವು ಇದಕ್ಕೆ ಶಿಫಾರಸ್ ಮಾಡಿರಿ ನಿಮ್ಮ ಎಲ್ಲ ಗೊಬ್ಬರಗಳು.
ಓಕೆ.
ಇದು ನಿಮ್ಮ ಕಂಪನಿ ಹೆಸರು ಹೇಳಿ ಸರ್.
ನಮ್ಮ ಕಂಪ್ನಿ ಹೆಸರು ವಿಶ್ವ ಪ್ರೇಮಿ Happy Soil Organic Private Limited, taluka Shafi Athani ಅಂದ ವತಿಯಿಂದ ನಾವಿಲ್ಲಿ ಶೆಗುನ್ಸಿ ಗ್ರಾಮದಲ್ಲಿ ಕೊಟ್ಟಿದ್ದೇವೆ ರೈತರಿಗೆ. ರೈತರ ಹೆಸರು ರೀ ಸರ್, ನಿಮ್ಮ ಹೆಸರೇನ್ರಿ?
ಮಲಗೋಡ ರೀ.
ಮಲಗೋಡ.
ಸಿದ್ಗೌಡ.
ಸಿದ್ಗೌಡ ಗೌಡಪ್ಪನವರ ತೋಟದಲ್ಲಿ ನಾವು ಹೋದ ವರ್ಷ ಕೂಡ ಒಂದು ಬೆಳೆಯನ್ನ ತೆಗ್ದಿದೀವಿ. ಇದು ಎರಡನೇ ವರ್ಷದ ಇದು ಕಟಾವು. ಈಗ ಜಸ್ಟ್ ಇದನ್ನ ನಾವು ಏನ್ ಮಾಡಿದ್ವಿ ಅಂದ್ರೆ ನಮ್ಮ ವಿಶ್ವ ಪ್ರೇಮಿ Happy Soil Organic Private Limited ಇಂದ ನಾವು ಒಂದು ಶುಗರ್ ಕೇನ್ ಕಿಟ್ ಅನ್ನ, ಸ್ಪೆಷಲ್ ಕಿಟ್ ಅನ್ನ ನಾವು ಇಲ್ಲಿ ಕೊಟ್ಟಿದ್ದೀವಿ ಇವರಿಗೆ. ಕೊಟ್ಟ ರಿಸಲ್ಟ್ ಯಾವ ರೀತಿ ಬಂದೈತೆ ಅಂತಂದೆ ಇಲ್ಲಿ ರೈತ ಮಿತ್ರರು ಪ್ರತಿಯೊಬ್ಬರು ನೀವು ನೋಡ್ಬೋದು. ಇಲ್ಲಿ ಕಬ್ಬ ಗಣಿಕೆಯನ್ನು ತೋರಿಸ್ರಿ. ಈ ಕಬ್ಬು ಕಟಾವ್ ಆಗತೈತಿ. ಇದು ಜಸ್ಟ್ ಫೆಬ್ರವರಿ ಲಾಸ್ಟ್ ಒನ್ ವೀಕ್ದಾಗ 1ನೇ ತಾರೀಕು ಕಟಾವ್ ಆಗಿತ್ತು. ಈಗ ಡಿಸೆಂಬರ್ ಇದೆ, ಡಿಸೆಂಬರ್ ತಾರೀಕಲ್ಲಿ ಕಟಾವ್ ಆಗತೈತಿ. ಎಷ್ಟು ತಿಂಗಳಾಗೈತಿ ಅಂದ್ರೆ 9 ತಿಂಗಳಾಗೈತಿ. 9 ತಿಂಗಳದಾಗ 29ರಿಂದ 30 ಗಣಿಕೆಯನ್ನ ಕಬ್ಬನ್ನ ನಾವು ಇಲ್ಲಿ ನೋಡ್ಬೋದು. ಕಬ್ಬು ಗರಿ ಹಾಕೈತಿ, ಆದ್ರೂ ಬಟ್ ಇಲ್ಲಿ ಏನಾಗತೈತಿ ಅಂದ್ರೆ ತೂಕದ ಇಳುವರಿ ಕೂಡ ಕಮ್ಮಿ ಆಗಿಲ್ಲ. ಇದು ಈ ರೀತಿ ರಿಸಲ್ಟ್ ಬಂದೈತಿ. ಇಲ್ಲಿ ಸರ್, ಇಲ್ಲೊಂದು ಇನ್ನೊಂದು ನಿಮ್ಗೆ ಇಲ್ಲೈತಿ. ಇದು ಶುಗರ್ ಕೇನ್ ಕಿಟ್ ಅನ್ನ ನಾವು ಇಲ್ಲಿ ಯಾವ ರೈತರು ಬಳಸಿದ್ದಾರ ಇದನ್ನ ತೋರ್ಸ್ರಿ ಪ್ರತಿಯೊಂದು. ಇಲ್ಲಿ ಏನೈತೆ ಅಂದ್ರೆ ಗ್ರೋ ಕಿಕ್ ಅಂತಂದ, ಭೂಮಿ ಸುಧಾರಕ, ಸಾಯಿಲ್ ರೀಚಾರ್ಜ್, ಆರ್ಗ್ಯಾನಿಕ್ ಕಾರ್ಬನ್ ಮತ್ತು ರೂಟ್ ಬಿಲ್ಡರ ಮತ್ತು ಸಂಜೀವನಿ ಪ್ಲಸ್, ಶುಗರ್ ಕೇರ್ ಅಂತಂದ, ಮಾಸ್ಟರ್ ಬೂಮ್ ಅಂತಂದ, ಇವು 8 ಲೀಟರ್ಸ್ ಅನ್ನ ನಾವು ಏನ್ ಮಾಡ್ತೀವಿ ಅಂದ್ರೆ ಇಲ್ಲಿ ಒಂದು ನಾಲ್ಕು ಡ್ರಿಂಚಿಂಗ್ ಅನ್ನ ಕೊಡ್ತೀವಿ, ನಾಲ್ಕು ಸಲ ಮ್ಯಾಗ ಸ್ಪ್ರೇ ಅನ್ನ ಕೊಡ್ತೀವಿ. ಜಸ್ಟ್ ಇದನ್ನ ನಾವು ಈ ರೀತಿ ನಾಲ್ಕು ಅಂದ್ರೆ 3 ತಿಂಗಳದಾಗ ಒಂದು ಸ್ಪೆಷಲ್ ಕಿಟ್ ಅನ್ನು ನಾವು ಖಾಲಿ ಮಾಡೋದರ ಜೊತೆಗೆ ಒಂದು ಅದ್ಭುತ ರಿಸಲ್ಟ್ ಅನ್ನು ತೆಗೆದಿದ್ದೇವೆ. ಬಟ್ ಇದರ ಜೊತೆಗೆ ನಾವು ಒಂದು ಸೀಡ್ ಮಾಸ್ಟರ್ ಮತ್ತು ಒಂದು ಬೆಂಟೋನೆಟ್ ಮತ್ತು ಗ್ರಾನ್ವಲ್ಸ್ ಅಂತ ಭೂಮಿ ಸೂತ್ರ, ಈ ಮೂರು ಗೊಬ್ಬರ ಪ್ಯಾಕೆಟ್ಗಳ ಜೊತೆಗೆ ಒಂದು ಬಯೋ DAP ಅನ್ನ ನಾವು ಇಲ್ಲಿ ಸಜೆಷನ್ ಮಾಡಿ ಬಯೋ DAP ಮಿಶ್ರಣ ಮಾಡಿ ಇದನ್ನ ಉಗಿದಿದ್ದೀವಿ. ಉಗಿದ ಬಂದ ಇದು ಒಂದು ಅದ್ಭುತ ರಿಸಲ್ಟ್. ಇದನ್ನ ನಾ ರೈತರ ಬೈಲೆ ಮಾತಾಡಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ ರೀ ಸರ್.
ನಮಸ್ಕಾರ, ನೀವು ಯೂಸ್ ಮಾಡಿ ರಿಸಲ್ಟ್ ಹೆಂಗ್ ಅನ್ಸೈತ್ರಿ?
ಏ, ಚಲೋ ಅನಿಸೈತ್ರಿ.
ಚಲೋ ಅನ್ಸೈತ್ರಿ.
ಚಲೋ.
ಈಗ ಹೋದ ವರ್ಷದಕ್ಕಿಂತ ಈಗ ಹೋದ ವರ್ಷದಕ್ಕಿಂತ ಇಳುವರಿ ಡಬಲ್ ಆಗೈತ್ರಿ.
ಹೋದ ವರ್ಷದ ಡಬಲ್ ಆಗೈತ್ರಿ.
ಪರ್ ಎಕರೆಗ 40 ಟನ್.
40 ಬಿದ್ದೈತ್ರಿ.
40 ಟನ್ ಬಿದ್ದೈತ್ರಿ.
ಈಗ 60 ಬೀಳ.
ಈಗ ಪರ್ ಎಕರೆಗ 60 ಟನ್ ಬೀಳಾಕತೈತಿ. ಅಂದ್ರೆ ನಿಮ್ದು 20% ಇಳುವರಿ ಜಾಸ್ತಿ ಆಗೈತ್ರಿ ಈ ಸಲ, ಹೌದ್ರಿ? ಈಗ ಈ ಔಷಧ ಯೂಸ್ ಮಾಡಿ ಈಗ ಸೆಕೆಂಡ್ ನೀವು ಮೂರನೇ ಕೂಲಿನೂ ಮತ್ತೆ ಕಾಯವ್ರ ಅದ.
ಹಾ, ಕಾಯಂ ಅದನ್ನ.
ಹೌದಿಲ್ರಿ? ಈಗ ಮತ್ತೆ ನಾವು ಸ್ಟಾರ್ಟಿಂಗ್ ಹಿಡಿದು ಲೈವ್ ಮುಖಾಂತರ ಮತ್ತೆ ಇದೇ ರೀತಿ ಕಬ್ಬನ್ನ ಕಟಾವು ಮಾಡುವುದರ ತನಕ ಒಂದು ಲೈವ್ ಅನ್ನ ವಿಡಿಯೋವನ್ನು ತಗೋತಿದ್ದೀವಿ. ಯಾಕೆ ನಾವು ಈ ವಿಡಿಯೋ ಮಾಡುವ ಉದ್ದೇಶ ಏನಂತಂದ್ರೆ, ಭಾರತದಲ್ಲಿ ರಾಸಾಯನಿಕ ಏನು ನಾವು ಬಳಸುವುದರಿಂದ ನಮ್ಮ ಭೂಮಿಯ ಫಲವತ್ತತೆ ಹಾಳಾಗೋತ್ ಬರತೈತಿ, ಕಡಿಮೆ ಆಕೋತ್ ಬರಾಕತೈತಿ. ನಾವು ಆರ್ಗ್ಯಾನಿಕನ್ನು ಬಳಸಿ ಭೂಮಿಯ ಫಲವತ್ತತೆಯನ್ನು ಜಾಸ್ತಿ ಮಾಡ್ಕೊಂಡು ನಾವು ಜೋಳ ಭೂಮಿಯನ್ನು ಏನು ಬಂಜರ ಆಗತೈತಲ್ಲ, ಆ ಬಂಜರ ಆಗುವ ಭೂಮಿಯನ್ನು ನಾವು ತಪ್ಸಾಕತ್ತಿದೀವಿ. ಒಂದು ಉದ್ದೇಶ ಇದು ಮಾತೃಭೂಮಿ ಉಳಿಸುವ ಅಭಿಯಾನ ಅಂತಂದು ಹೇಳ್ಬೋದು. ಯಾಕಂತಂದ್ರೆ ನಾವು ಇಲ್ಲಿ ಪ್ರತಿ ಏನು ಇಲ್ಲಿ ಎಂಟರ್ ಶೇಗುಣಸಿ ಗ್ರಾಮದಲ್ಲಿ ಏನಿದೆ ಅಲ್ಲ, ಎಲ್ಲ ರೈತರ ಭಾಗದಲ್ಲೂ ಕೂಡ ನಾವು ಬಂದು ಪ್ರತಿ ಪ್ಲಾಟಿಗೆ ಬಂದು ಲೈವ್ ಅನ್ನು ವಿಡಿಯೋ ತಗೊಂಡು ಅವರಿಗೆ ಒಳ್ಳೆಯ ಇಳುವರಿಯನ್ನು ಕೊಡುವುದು ಒಂದು ಉದ್ದೇಶ. ಭಾರತದಲ್ಲಿ ಯಾವುದೇ ಭಾಗದಲ್ಲಿ ಆದರೂ ಕೂಡ ನಾವು ಬಂದು ನೇರವಾಗಿ ಸಂಪರ್ಕ ಬಂದು ನೇರವಾಗಿ ಮಾಹಿತಿಯನ್ನು ಕೊಟ್ಟು ಸಜೆಷನ್ ನೀಡ್ತೀವಿ ಅಂತ ಹೇಳ್ಬೋದು. ಎಲ್ಲ ರೈತ ಮಿತ್ರರಿಗೆ ನಮಸ್ಕಾರಗಳು. ಇಲ್ಲಿ ನೀವು ಕಬ್ಬು ಕಟಾವು ಆದದ್ದು ಕೂಡ ಒಂದು ಸ್ವಲ್ಪ ವಿಡಿಯೋ ತೋರಿಸ್ರಿ. ಯಾಕಂತಂದ್ರೆ ಯಾವ ರೀತಿ ಇಳುವರಿ ಬಂದಿದೆ ಮತ್ತು ಈಗ ಪ್ರೆಸೆಂಟ್ ಇಲ್ಲಿ 1 ಎಕರೆ ಇನ್ನೂ ಮುಂದೆ ಕಟಾವು ಆಗೋದಿದೆ, ಅದನ್ನು ಕೂಡ ತೋರಿಸ್ರಿ.
ಮತ್ತು ಇದು
ಇಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಆದಂತ ನಮ್ಮ ಅಶೋಕ್ ಖೋತ್ ಅವರು ಅವಕಾಶ ಮಾಡಿ ಕೊಟ್ಟಿದ್ದಾರೆ, ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತೀನಿ. ಯಾಕಂತಂದ್ರೆ ಇಲ್ಲಿ ಪ್ರತಿಯೊಬ್ಬರು ಏನಾಗೈತೆ ಅಂದ್ರೆ ಅವರು ಬಂದು ನೋಡಿ ಒಂದು ಒಳ್ಳೆ ರೀತಿ ರಿಸಲ್ಟ್ ಯಾವ ಥರ ಐತಿ ನೋಡ್ಕೊಂಡು ನಾನು ಸರ್ ಒಂದು ವಿಡಿಯೋಕ್ಕೆ ಮಾಡಿ ನಿಮ್ಗೆ ಹೆಲ್ಪ್ ಮಾಡಿ ಕೊಡ್ತೀನಿ ಅಂತಂದಾರ. ಅವ್ರಿಗೂ ಕೂಡ thank ಯೂನೇ ಹೇಳ್ತೀನಿ. ಅವರು ಒಂದು ಎರಡು ಮಾತು ಮಾತಾಡ್ತಾರ, ಅವ್ರಿಗೆ ಮಾತಾಡಕ್ಕೆ ಅವಕಾಶ ಕೊಡ್ತೀನಿ.
ಏನಿಲ್ಲ. ಒಳ್ಳೇದೈತ್ರಿ. ಆದ್ರೆ ಈ ಬಯೋ DAP ಅಂತಂದ್ರೆ ಇದು ಆರ್ಗ್ಯಾನಿಕ್ ಒಳಗೆ ಬರ್ತಾನೆ ಬಯೋ DAP ಅಂದ್ರೆ?
ಬಯೋ DAP organic ಒಳಗೆ ಬರ್ತೈತೆ ಸರ್. ಇದು ಬಯೋ ಪೊಟ್ಯಾಶ್, ಬಯೋ DAP ಅಂತಂದ. ಈಗ ಅದನ್ನ ನಾವು ಹೋದ ಸಲ ಇದ್ದಿದ್ದಿಲ್ಲ, ಈ ಸಲ ಅದನ್ನ ರಿಕಮೆಂಡ್ ಮಾಡಿ 100% ಆರ್ಗ್ಯಾನಿಕ್ ಅನ್ನ ಮಾಡುವ ಉದ್ದೇಶ ಇಟ್ಕೊಂಡು ನಮ್ಮ ಕಂಪ್ನಿ ಹೆಲ್ಪ್ ಮಾಡಕತೈತೆ ಸರ್.
ಬಯೋ DAP ಇದನ್ನ ಯಾಕೆ ಬಳಸ್ತೀರಿ ಅಂದ್ರೆ ಔಷಧಗಳು ನಿಮ್ಮ ಸಣ್ಣ ಪಾಕೆಟ್ಗಳು ಕಡಿಮೆ ಇರೋದ್ರಿಂದ.
5 ಕೆಜಿ ಇರುದ್ರಿಂದ ಅದು ಕೈಯಾಗ ಈಡ್ ಮಾಡ್ಕೊಂಡು ಬಯೋ DAP ಅನ್ನ ಬಳಸ್ತಾ ಇದ್ದೇವೆ.
ಕೈಯಾಗ ಈಡ್ ಮಾಡೋ ಸಲುವಾಗಿ ಬಳಸಿ ಅದನ್ನ ನೀವು ಒಗಿಸಿರಿ ಅಂದ್ರೆ ಅದು ಈಡ್ ಆಗೋದ್ರಿಂದ ಎಲ್ಲ ಪಡ ಎಲ್ಲ ಅವ್ರ ಹೊಲ ಎಲ್ಲ ಮುಟ್ತೈತಿ ಅಂತ ಹೇಳಿ ನಿಮ್ಮ ವಿಚಾರ.
Okay sir.
ಅದನ್ನ ಪೂರ್ತಿ ಎಲ್ಲ ಹೊಲಕ್ಕೆಲ್ಲ ಮುಟ್ಟಿಸ್ಬೇಕಾದ್ರೆ ಅದು 5 ಕಿಲೋ ಇರೋದ್ರಿಂದ ಇಲ್ಲೇ ಮೂಲೆ ಹೋಗೋದು ಬಂದು ಖಾಲಿ ಆಗ್ತೈತಿ ಅಂತ ಹೇಳಿ ಬಯೋ DAP ಅದ್ರೊಳಗೆ ಮಿಕ್ಸ್ ಮಾಡಿ ಅದು ಹೆಚ್ಚು ಈಡ್ ಮಾಡ್ಕೊಂಡು ನೀವು ಕೈ ಒಗ್ಸೋದು, ಅದೊಂದು ಪ್ಲಾನ್ ನಿಮ್ದು.
ಆಕೈತಿ ಅಂದ್ರೆ ಅದೊಂದು ಪ್ಲಾನ್ ಐತ್ರಿ.
ಹಾ, ಒಳ್ಳೇದೈತ್ರಿ. ಈಗ ಮುಂದಿನ ಸಲ ನೀವು ಈ ಕಬ್ಬ ಇದನ್ನ ಗೊಬ್ಬರ ನೀವು ಬಳಸ್ತೀರ ಮತ್ತೆ?
ನಾವ್ ರೀ.
ರೈತ ಬಂದವ್ರೆ. ಹಾ ರೀ, ಇದನ್ನ ಬಳಸ್ರಿ. ಈಗ ನಿಮ್ಗೆ ಚಲೋ ಅನಿಸೈತಿ ಒಟ್ಟು?
ಚಲೋ.
ಯಾನೋ ಇದ್ರಾಗ ದೋಷ ಅನ್ಸಿಲ್ಲ ನಿಮ್ಗೆ. ಎಷ್ಟು ಹಿಡ್ದಟ್ಟು ನಿಮ್ಮ ಮನಸ್ಸಿಕ್ಕಿತನು ಹೋದ ವರ್ಷಕ್ಕಿಂತನೂ ಹೆಚ್ಚು ಬೆಳೆ ಚಲೋ ಬಂದಾವ.
ಬೆಳೆ ಚಲೋ ಬಂದೈತ್ರಿ, ನೆಲ ಸೌಳು ಇದ್ದದ್ದು ಚಲೋ ಆಗೈತ್ರಿ.
ಎಲ್ಲ ಅಗದಿ ಮೃದುವಾಗೈತಿ. ಹಾರ್ಡ್ ಇದ್ದದ್ದು ಮೃದುವಾಗೈತಿ.
ಮೃದುವಾಗಿ.
ಈಗ ಮತ್ತೊಂದು ಪಡ ಎಲ್ಲಿ ಮಾಡ್ಯಾರ ಅಂದ್ರಲ್ಲ ಇದು?
ಕೆಳಕೈತ್ರಿ.
ಅದನ್ನು ಇದನ್ನ ಇದ ಗೊಬ್ಬರನ ಬೆಳೆಸಿ.
ಇದು ಇದನ್ನ ಹಾಕಿದ್ರಿ.
ಇದೇನು ನೀವು ಇದು ಪ್ರೇಮಿ ಹ್ಯಾಪಿ ಸಾಯಿಲ್ ಇದನ್ನ ಹಾಕಿರಿ.
ಇದನ್ನ ಹಾಕಿ, ಇದನ್ನ ಹಾಕಿ.
ಇದಕ್ಕೂ ಅದಕ್ಕೂ ಆ ಪಡಕ್ಕೂ ಇವರ ನಮ್ಮ ಶ್ರೀಶೈಲ ಅಡಲ್ಟಿ ಸರ್ನ ಅದಕ್ಕನ ಅವರು ಶಿಫಾರಸ್ ಮಾಡಿ ಮಾಹಿತಿ ಹೇಳ್ಯಾರ.
ಹಾ.
ಟ್ರೈನಿಂಗ್ ನಿಮ್ಗೆ ಅವರ ಕೊಟ್ಟಾರ.
ಅವ್ರ.
ಯಾವ ತರ ಇದನ್ನ ಬಳಸಬೇಕು, ಯಾವ ಹಂತದೊಳಗೆ ಔಷಧ ಸ್ಪ್ರೇ ಮಾಡಬೇಕು, ಯಾವ ಹಂತದೊಳಗೆ ಡ್ರೆಂಚಿಂಗ್ ಮಾಡಬೇಕು ಅನ್ನೋದು ನಮ್ಮ ಸನ್ಮಾನ್ಯ ಶ್ರೀಶೈಲ ಅಡಲ್ಟಿ ಸಾಹೇಬ್ರ ಇವರ ಇದಕ್ಕೆ ಕೊಟ್ಟಾರ.
ಕೊಟ್ಟಾರ. ಕೊಟ್ಟಾರ.
ಟ್ರೈನಿಂಗ್ ನಿಮಗೆ ತರಬೇತಿ ಕೊಟ್ಟರು. ಅದಕ್ಕೆ ಅದನ್ನು ಸರ ಪಡ ಬೆಳೆಸಿರಿ ಚಲೋ.
ಚಲೋ.
ಈಗ ಅದನ್ನೊಂದು ಪಡ ನಮ್ಗೆ ತೋರಿಸ್ತೀರೇನ?
ತೋರಿಸ್ತಿರ್ಲ.
ಬರ್ರಿ ಅಂತ ಅದನ್ನೊಂದು ಟೂರ್ ಮಾಡೋಣ್ರಲ್ಲ ಈಗ.
ಎಸ್, ನಮಸ್ತೆ ಎಲ್ಲ ರೈತ ಮಿತ್ರರಿಗೆ. ಇದನ್ನ ನಾವು ಇಲ್ಲಿ ಬೆಳೆಸಿ ಇದ್ದ ರಿಸಲ್ಟ್ ಇದು. ಈಗ ಮತ್ತೊಂದು ಜೂನ್ ಲಾಗಾಣಿಯನ್ನ ಪಡವನ್ನ ಇದೇ ರೈತರು ಮಾಡಿದ್ದಾರೆ. ಅಲ್ಲಿ ಕೂಡ ಒಂದು ವಿಡಿಯೋವನ್ನು ತಗೋತೀವಿ.
ಬತ್ತ ಈ ಪೂರ ತುಳಿತಕ ಬತ್ತಲ್ಲಪ್ಪ. ಇಲ್ಲಿ ನೆಲ ಬಾ, ಇಲ್ಲಿ ಅಲ್ಲಿ ನೆಲ ಬಂದ್ರೆ ಚಂದ ಬರುತ್ತೆ. ಪೂರ ಬಡಿ ತುಳಿತಕ ತಗೋರಿ. ಹಾ, ಬಡಿ ತುಳಿತಕ ತಗೋರಿ. ಇದನ್ನು ಪಡಾನು ಈ ಕಡೆ ತಗೊಳಕ್ರಿ. ಮಾಲಕ್ರ, ಕಬ್ಬ ಭಾಳ ಉದ್ದ ಬೆಳೆಸಿರಿ, ಎಲ್ಲ ಚಲೋ ಆಗೈತಿ.
ಮಳಿ ಹಾಕಿಸಿದ ರೀ, ಗರಿ ಹಾಕೈತಿ.
ಗರಿ.
ಹವಾಮಾನ ಯಾಕೆ ಚೇಂಜ್ ಆಗೈತ್ರಿ.
ಹಾ, ಉಳ್ದ ಅದಕ್ಕೆ ಉದ್ದ ಗರಿ ಹಾಕಬಾರ್ದು.
ಹಾಕ್ಬಾರ್ದಾಗಿತ್ತು.
ಗರಿ ಹಾಕಿರ್ಲಿಕ್ಕೆ ಇನ್ನೂ ಹೆಚ್ಚು ಹೌದಲ್ರಿ.
ಹೆಚ್ಚು ಬೀಳ್ತೈತ್ರಲ್ಲ.
ಈಗ 60 ಬೀಳೋ ಬದ್ಲಿ 70, 80 ಬೀಳ್ಬೋದು.
80ರ ತನಕ ಬೀಳ್ತೈತ್ರಿ.
ಬೀಳ್ತೈತ. ಗರಿ ಹಾಕಿ ಇದನ್ನ ಆತು. ಮಳಿ ಇದಕ್ಕೆ ಏನು ಸಮಸ್ಯೆ ಐತ್ರಿ ನೀವು?
ಮಳಿ, ಮಳೆಗಾಲ.
ವಾತಾವರಣ.
ವಾತಾವರಣ ಸಮಸ್ಯೆ.
ವಾತಾವರಣ ಫರಕ್ ಆತು. ಮಳಿ ವಿಪರೀತವಾದ ತಿಂಗಳಗಟ್ಲೆ ಬಿಡಲ್ದ ಮಳೆ ಆತು. ಅದ್ರ ಸಲುವಾಗಿ ಗರಿ ಹಾಕಿ ವರ್ಷ ನಿಮ್ದು ಹಿಂಗ್ ಗರಿ ಹಾಕಿಲ್ಲ?
ಹೋಗದ. ಗರಿ ಹಾಕಿ.
ಆದ್ರ ಇವರ ಔಷಧ ಕೊಟ್ಟರು, ಆದ್ರೂ ಗರಿ ಹಾಕಿದ್ದಿಲ್ಲ.
ಗರಿ ಹಾಕಿತ್ತು.
ಹಾ, ಭಾಳ ಚಲೋ ಆತ್ರಿ. ಆದ್ರೆ ಮುಂದಿನ ಸಲ ನೀರನ್ನ ಮೇಂಟೈನ್ ಮಾಡೋದು ಒಂದು ಶಾಣೆತನ. ಭಾಳ ಹೆಚ್ಚು ನೀರು ಬಿಡಬಾರ್ದು ಅಂತ ಹೇಳಿ ನಮ್ಮ ವಿಚಾರ. ಭಾಳ ನೀರು ಬಿಡೋದ್ರಿಂದ ಅದು ಹಿಂಗೆ ಗರಿ ಹಾಕೋ ಭೂಮಿ ಇದು ಸಾಯಿಲ್ ಶಕ್ತಿ ಕಡೆ ಕಳ್ಕೊತೈತಿ.
ಕೆಡ್ತದೆ, ಭಾಳ ನೀರು ಬಿಟ್ಟು ಕೆಡ್ತದೆ.
ಮತ್ತೆ ಹಿಂಗೆ ಗರಿ ಹಾಕೋ ಸಂಭವ ಬರ್ತದೆ. ಹಾ, ಬರ್ರಿ. ಈ ಪಡ ಇದು ಹೆಕ್ಕಟ ಎಂದಿಂದ ಹಚ್ಚಾರ ಇದನ್ನ?
ಯಾವ ತಿಂಗಳಪ್ಪ? ಮೇದಾಗ.
ಮೇದಾಗ? ಇದು ಮೇದಾಗ ಹಚ್ಚಿರಿ ಹೋದ ಸಲ. ಅಂದ್ರೆ ಈಗ ಎಷ್ಟು ತಿಂಗಳಾತು ಸಾಧಾರಣ?
ನೋಡ್ರಿ.
May, June, July, August, September, October, November.
7, 8 ತಿಂಗಳಾಗಿಲ್ಲ ಇನ್ನ.
8 ತಿಂಗಳಿಗೆ ಕಮ್ಮಿ ಐತ್ರಿ.
ಹಾಂ, ಅದ 7 ತಿಂಗಳ. ಇದು ಪಡ ಇದ್ರ ಕಬ್ಬಿನ ತಳಿ ಯಾವ್ದ್ರದ?
10,005 ರೀ.
ಇದು 10,005.
ಐದು.
ಇದಕ್ಕೂ ಇದ ನಮ್ಮ ವಿಶ್ವಪ್ರೇಮಿ ಹ್ಯಾಪಿ ಸಾಯಿಲ್ದ ಅವ್ರ ಕಂಪನಿಯವ್ರ ಇದಕ್ಕೂ ಔಷಧ ಕೊಟ್ಟಾರ?
ಕಂಪ್ನಿಯವ್ರ.
ಅವ್ರ ಯಾರೋ ನಮ್ಮ ಶ್ರೀಶೈಲ ಅಡಲ್ಟಿ ಸರ್ ಅವರ ಇದಕ್ಕೆ ಗೊಬ್ಬರ ಔಷಧ ನೀವು ಶಿಫಾರಸ್ ಮಾಡಿ ಎಲ್ಲ ಥರ ತಿಳಿಸಿ ಹೇಳಿ ತರಬೇತಿ ಕೊಟ್ಟು ಇದನ್ನ ಮಾಡ್ಸ್ಯಾರ.
ಗೊಬ್ಬರ ಹಾಂ, ಮಾಡ್ಸ್ಯಾರ.
ಇದು ಪಳ ಚಲೋ ಐತಿ.
ಚಲೋ.
ಹಾಂ, ಇದನ್ನ 8 ತಿಂಗಳ ಆಗಿಲ್ಲ ಅಂದ್ರಲ್ಲ ಈಗ?
ಇನ್ನೂ 8 ತಿಂಗಳಾಗಿಲ್ಲ.
ಹಾಂ, ಇದ ನಾ 2-3 ತಿಂಗಳು ಬಿಟ್ಟು ಕಳ್ಸವ್ರು, 2 ತಿಂಗಳು 3 ತಿಂಗಳು ಹೋಗೋದು ಅದು. ಅದು ಇದಾದ್ರೂ ಚಲೋ ಆಯ್ತು, ಇದು ಆದ್ರೂ ಗರಿ ಹಾಕೈತಿ. ಮುಂದಿನ ಸಲ ನೀರು ಪ್ರಮಾಣ ಮೇಲೆ ಬಿಡ್ಬೇಕು ನೋಡಿ. ನೀರು ಹೆಚ್ಚು ಕಡಿಮೆ ಆತಂದ್ರೆ ಗರಿ ಹಾಕ್ತಾವ್ರಿ. ಇವು ಯಾವ್ದ ಕಡಿಮೆ ದಿವಸದಾಗ ಬರುವಂಥ ಪಳ ಕಬ್ಬು ಇವು. ಯಾವ್ದ್ರೆ ಇದು ಅಲ್ಪಾವಧಿ ತಳಿ ಕಬ್ಬು ಅತ್ತಾರ ಇವಕ್ಕೆ. ಸ್ವೀಟ್ ಲಗುಟ್ ಭಾಳ ಬರ್ತೈತಿ. ಒಟ್ಟು 6 ತಿಂಗಳದಾಗನ ಬೆಲ್ಲ ಆಕೈತ್ರಿ ಅದು. ಸ್ವೀಟ್ ಭಾಳ ಲಗುಟ್ ಬರ್ತೈತಿ. ಅದ್ರ ಸಲುವಾಗಿ ಇವು ಏನು ತಳಿ ಅದಾವಲ್ಲ ಅಲ್ಪಾವಧಿ, ಇವಕ್ಕೆ ಲಗುಟ್ ಗರಿ ಹಾಕ್ತಾವೆ. ನೀರನ್ನ ಸ್ವಲ್ಪ ಮೇಂಟೈನ್ ಮಾಡ್ಬೇಕು, ಭಾಳ ನೀರು ಬಿಡಂಗಿಲ್ಲ. ಮುಂದೆ ಅಲ್ಪಾವಧಿ ಮತ್ತು ಮಧ್ಯಮಾವಧಿ ಇರ್ತಾವು, ಸ್ವಲ್ಪ ತಡಿತೈತಿ. ಅವೇನು ದೀರ್ಘಾವಧಿ ಅಂತ ಹೇಳ್ತಾರಲ್ಲ, ದೀರ್ಘಾವಧಿ ಕಬ್ಬ ನೀವು ನೀರು ಸ್ವಲ್ಪ ಹೆಚ್ಚು ಕಡಿಮೆ ಬಿಡ್ಬೋದು. ಅದು ಈ ಪಡಕ ಈ ಇವಕ್ಕೆ ನಡೆಯಲ್ರಿ ಈ ತಳಿಗೆ. ಅದಕ್ಕೆ ಏನು ಮಾಡ್ರಿ ನೀವು, ಅಲ್ಪಾವಧಿ ಬೀಜ ಇರೋದ್ರಿಂದ ನೀರು ಸ್ವಲ್ಪ ಬಿರುಕುಳು ಬಿಡ ಅಂತಲೇನ, ನೀರು ಬಿರುಕುಳು ಬಿಡ ಅಂತಲೇನ ಮತ್ತೆ ನೀರು ಬಿಡ್ತು ಬರ್ರಿ.
ಎಸ್, ನಮಸ್ಕಾರ ರೀ.
ಹಾಂ, ನಮಸ್ಕಾರ ಬರ್ರಿ ಸರ್. ಈಗ ಇದಕ್ಕೆ ಪಡಾನು ಆ ಪಡ ನೋಡಿ ಬಂದೀವ್ರಿ. ಅದಂತೂ ಭಾಳ ಅದ್ಭುತವಾಗಿ ಬೆಳೆಸ್ಯಾರ, ಭಾರಿ ಖುಷಿ ಆಯ್ತು. ಹಿಂದಿನ ನಾವು ಬರೋತ್ನಾಗ ನಾವು ಮುಂದೆ ಬಂದೀವಿ ಗಾಡಿ ಮೇಲೆ, ಅವ್ರು ಹೇಳ್ರು ಒಟ್ಟದ್ ನಮಗೆ ಹಿಂಗೆ ಪಡನ ಯಾವಾಗ ಬೆಳೆದಲ್ಲ, ಅವ್ರನ್ನ ಸಾಹೇಬ್ರನ್ನ ಅಟ್ಟ ಬೆಳಲ್ದಂಗೆ ಆಗೈತಿ. ವರ್ಷ ಅವ್ರು ಏನು ಹೇಳ್ತಾರೆ ಅದನ್ನ ಕೇಳ್ತೀವಿ ಅಂತಂದ್ರು ಅವ್ರು. ಅದಕ್ಕೆ ಭಾಳ ಸಂತೋಷ ಆಯ್ತು. ನಿಮಗೂ ಒಂದು ಧನ್ಯವಾದ, ನಮಸ್ಕಾರ ಸಲ್ಲಿಸ್ತೀವಿ. ಯಾಕಂದ್ರೆ ಹಿಂಗೆ ಶಿಫಾರಸ್ ಮಾಡಿ ಇಷ್ಟು ದೂರ ತನಕ ಬಂದ ಈಗ ರೈತ ಬಾಂಧವ್ರ ತಮ್ಮ ಹೆಸರು ಇನ್ನೊಂದು ಸಲ ಕೇಳಬೇಕು ಅನಿಸ್ತೈತೆ ನಮಗೆ.
ಮಲಗೋಡ ಸಿದಗೋಡ ಗೋಡಪ್ಪನವ್ರು.
ಮಲಗೌಡ ಸಿದಗೌಡ ಗೌಡಪ್ಪನವರ. ಈಗ ನಿಮ್ಮ ಅಥಣಿ ತಾಲೂಕು ಶೇಗುಣಸಿ.
ಶೇಗುಣಸಿ.
ಅಥಣಿ ತಾಲೂಕು ಶೇಗುಣಸಿ ಗ್ರಾಮದವ್ರು. ಹಾಂ ಸರ್, ಹೇಳಿದ್ದು ನಿಮ್ಗೆ ಖುಷಿ ಐತೆ?
ಹಾಂ, ಖುಷಿ.
ಅವ್ರು ಆರ್ಗ್ಯಾನಿಕ್ ಅಂದ್ರೆ ಸಾವಯವ ಗೊಬ್ಬರ ಕೊಡ್ತಾರೆ.
ಅವ್ರು ಕೊಟ್ಟದಕ್ಕೆ ಔಷಧ ಚಲೋ.
ಇಲ್ಲಿ ಬಯೋ DAP ಕೊಡೋರ್ದಾರ, ಅವ್ರದ್ದು ಸಾವಯವ DAPನ ಕೊಡೋರ್ದಾರ ಅವ್ರನ್ನ.
ಕೊಡ್ರಲ್ಲ.
ಅದನ್ನ ಕೊಟ್ಟು ಅದ್ರಾಗ ಮಿಕ್ಸ್ ಮಾಡಿ ಅದು ಆದ್ರೂ ಸಾವಯವ DAPನ ಬರ್ತೈತಿ ಅವ್ರದ.
ಒಗದ್ ಬಿಡ್ತೀವಿ. ಒಗಿತೀನಿಲ್ಲ ಈ ವರ್ಷ.
ಈ ವರ್ಷ ಬಿಡಂಗ ಇಲ್ಲ ಅವ್ರು.
ಬಿಡಂಗಿಲ್ಲ.
ಹಾ.
ಏ ತರತ್ತನ್ರಿ ಮತ್ತೆ ಅವ್ರು.
ನಿಮ್ಗೆ ಭಾಳ ಸಂತೋಷ ಅನ್ಸುತ್ತೆ?
ಸಂತೋಷ, ದೊಡ್ಡ ಸಂತೋಷ.
ಬೆಳವಣಿಗೆ ವರ್ಷದಕ್ಕಿಂತಲೂ ಹೆಚ್ಚು ಡಬಲ್.
ಹೆಚ್ಚು ಜಾಸ್ತಿ ಆಗೈತಿ.
ಹೋದ ಸಲ ಏಟ್ ಡಬ್ಬಿ ಆಗೈತೆ ಅದ ಕಬ್ಬು ಪಡ್ದಾಗ ಏಟ್ ಆಗೈತೆ ಅಂದ್ರೆ?
3 ಡಬ್ಬಿ ಆಗಿತ್ತು ರೀ.
3 ಡಬ್ಬಿ ಮ್ಯಾಲ ಸ್ವಲ್ಪ ಏನೋ ಅಂದ್ರಿ.
3.5 ಆಗಿತ್ತು.
3.5. ಈ ವರ್ಷ?
6 ಡಬ್ಬಿ, 6.5 ಡಬ್ಬಿ ಆಗಿತ್ತು.
6.5 ಅಂದ್ರೆ ಡಬಲ್ ಇಳುವರಿ ಹೊಂಟಿರಲ್ಲ.
6.5 ಸಾರಿಗೆ ಆಗಿತ್ತು.
6.5 ಸಾರಿಗೆ ಅಂದ್ರೆ ಹೋದ ಸಲ 3.5 ಆಗಿತ್ತು, ಈ ವರ್ಷ 6.5 ಆಗಿತ್ತು.
6.5.
ಅಂದ್ರೆ ಡಬಲ್ ಇಳುವರಿ.
ಡಬಲ್ ಆಗಿತ್ತು.
ಮತ್ತು ನೀವು ಇನ್ನು ಹೆಂಗೆ ಅದನ್ನ ಭಾಳ ನಿಮ್ಗೆ ಆ ಗೊಬ್ಬರ ಇವ್ರೇನು ಕೊಡ್ತಾರಲ್ಲ ಸಾವಯವ ಗೊಬ್ಬರ, ಇದನ್ನ ಒಟ್ಟ ಬಿಡಂಗಿಲ್ಲ ನೀವು.
ಇಲ್ಲ.
ಮತ್ತು ಭೂಮಿ ಅಣು ಅಂದ್ರಲ್ಲ ಜವಳ.
ಜವಳ ಹತ್ತಿದ ಭೂಮಿ ಚಲೋ ಆಗೈತ್ರಿ ಈಗ.
ಜವಳ ಹೇಳ್ತಿತ್ತು ಮೊದಲ.
ಹಾಂ, ಚಲೋ ಆಗೈತ್ರಿ ಈಗ.
ಈಗ ಅಗದಿ ತನ್ನ ಸಮತೋಲನ ಕಾಯ್ಕೊಂಡೆ.
ಕುಳಿ ಕುಳಿ ಅಂತರೂ ಅಗದಿ ಸುಡೆಲ್ದಂಗೆ.
ಜವಳ ಪೈಪ್ ಹಾಕ್ಬೇಕಂತ ಅನ್ನೋ ವಿಚಾರ ಇತ್ತು ಅನ್ನೋಲ್ಲ ನಿಮ್ಗೆ?
ಹ್ಞೂ, ಆಗಿತ್ರಲ್ಲ.
ಈಗ ಇನ್ನೇನು ಈಗ ಸ್ವಲ್ಪ ಈಗ ಸಾಕಬಾರ್ದ.
ಇಲ್ಲ ಇಲ್ಲ.
ಈಗ ಜವಳ ಪೈಪ್ ಹಾಕಬಾರ್ದು ಅನ್ನೋ ವಿಚಾರ ಬಂದೈತಿ.
ವಿಚಾರ ಬರ.
ಯಾಕಂದ್ರೆ ಈ ಗೊಬ್ಬರ ಬಳಸೋದ್ರಿಂದ ಅದ ನೆಲ ಹೂವಿನ ಗತಿಲೆ ಆಗೈತಿ, ಜವಳ ನೀರು ಕಿಚಿ ಕಿಚಿ ಹೋಗಿ ಹೌದಲ್ರಿ?
ನೆಲ ಹೂವಿನ ಹೋಗಿ ಬಿಟ್ಟೈತ್ರಿ.
ಸಂತೋಷ ಅನಿಸ್ತು. ರೈತ ಬಾಂಧವರ, ನಿಮಗೆ ಅಗದಿ ಹೃತ್ಪೂರ್ವಕವಾಗಿ ನಮ್ಮ Ashok khot athani YouTube channel ವತಿಯಿಂದ ಧನ್ಯವಾದಗಳನ್ನ, ಅಭಿನಂದನೆಗಳನ್ನ ಸಲ್ಲಿಸ್ತೀವಿ. ನಮಸ್ಕಾರ, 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 ನಮಸ್ಕಾರ.
ಬಂದ್.
ಹೇಳಿ.
ಎಸ್, ಯಾಕಂದ್ರೆ ಇದು ಎಷ್ಟು ಗಣಿಕೆ ಆಗೈತಿ ನೋಡೋಣ್ರಿ.
ನೋಡೋಣ ಬರ್ಲ. ಈಗ ಏನ ಇಲ್ಲ ಐತಿ ನೋಡಿ, ತಗೋರಿ ಒಂದು ಪಡ ಕಬ್ಬು ಐತಿ ನೋಡಿ, ತಗೋರಿ. ಅದ ಏನು ಸರ್, ಇದು ಬರ್ರಿ ಹಂಗೆ. ಬರ್ರಿ. ಇದು ಇಲ್ಲ ಐತಿ ನೋಡಿ, ಇದ ಇಲ್ಲಿ ತಗೋರಿ. ಇದ ನಿಮ್ಮ ದಂಡೇಳಿ ಏನು ಸರ್, ಬಡ್ಡಿ ಹಿಡ್ದೇನು ಸರಿ?
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22.
22. ಅದನ್ನ ತೆಗೆದ್ರೆ ಇನ್ನೂ ಒಂದು ಹೊಂಡಬಹುದು.
ತೆಗೆದ್ರೆ 23.
23 ಗಣಿಕೆ ಸಾಧಾರಣ.
20, 22, 3 ಗಣಿಕೆ ಐತ್ರಿ. ಸಾಧಾರಣ. ಇದು ಕೇವಲ ಎಷ್ಟು ರೀ, 8 ತಿಂಗಳಿನ
ಆಗಿಲ್ಲ.
ಆಗಿದೆ, 8 ತಿಂಗಳು.
ಇನ್ನೊಂದು 5-10 ದಿವ್ಸ ಕಮ್ಮಿ ಐತಿ. ಹೆಚ್ಚು ಕಮ್ಮಿ ಒಂದು 7.5 ತಿಂಗಳ ಅನ್ಕೋ.
ಹಾಂ, 7.5 ತಿಂಗಳು ಆಗೈತಿ.
7.5 ತಿಂಗಳದಾಗ ಒಂದು 20, 22 ಗಣಿಕೆ ಕಬ್ಬ ಬೆಳೆತೈತಿ. ಯಾಕಂತಂದ್ರೆ ಚಲೋ ಬೆಳೆದೈತ್ರಿ, ಬೆಸ್ಟ್ ಐತಿ. ಇದಕ್ಕೂ ಕೂಡ ಇದು ಕಬ್ಬು ಕಟಾವ ಇನ್ನು ಫೆಬ್ರವರಿಯಾಗ ಕಡಿತೀರಿ ಅಲ್ರಿ ಇದನ್ನ? ಫೆಬ್ರವರಿಯಾಗ ಕಡಿತೀರಿ.
ಫೆಬ್ರವರಿ.
ಫೆಬ್ರವರಿಯಾಗ ಕಡದ ಇದು ಮತ್ತೆ ಮುಂದಿನ ಸ್ಟೇಟ್ಮೆಂಟ್ ಅನ್ನು ಮತ್ತೆ ಚಾಲು ಮಾಡ್ತಾರೆ.
ಇದು ಕಡದ ಬಳಕ ಮತ್ತೆ ನಿಮ್ಮದಲ್ಲ ಔಷಧ?
ಹೌದು.
ಅವ್ರು ಅದಾರಲ್ಲ ಮಾಲಕ್ರ.
ಹೌದು.
ಹೆಂಗ್ರಿ ಮಾಲಕ್ರ?
ಔಷಧ ಬಿಡಂಗಿಲ್ರಿ.
ಈ ರೀತಿ
ಇದು ತಗೋರಿ. ಔಷಧ ಇದನ್ನ ಕಾಯಂ ನೀವು ಉಪಯೋಗ ಮಾಡವ್ರ.
ಅವ್ರ ಹತ್ತಿನ ಉಪಯೋಗ.
ಸಾವಯವ ಗೊಬ್ಬರ, ಆರ್ಗ್ಯಾನಿಕ್ ಗೊಬ್ಬರ ಐತಿ ಇದು. ಆರ್ಗ್ಯಾನಿಕ್ ಗೊಬ್ಬರ ಇರೋದ್ರಿಂದ ಭೂಮಿ ಕೆಡಂಗಿಲ್ಲ.
ಈ ರೀತಿ ಒಳ್ಳೆಯ ಸಜೆಷನ್ ಅನ್ನ ಪ್ರತಿ ರೈತರಿಗೂ ಕೂಡ ಒಂದು ಮುಟ್ಟಿಸುವಂತ ಕೆಲಸ ನಾವೆಲ್ಲರೂ ಮತ್ತು Ashok khot ಸರ್ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಅಥಣಿ ವತಿಯಿಂದ, ಯಾಕಂದ್ರೆ ಅವರು ತುಂಬಾ ಸಹಕಾರ ಕೊಟ್ಟಾರೆ.
ಸಹಕಾರ ಯಾಕೆ ಕೊಡ್ತೀವಿ ಹೇಳೋಣ ಸರ್. ಇದು ಆರ್ಗ್ಯಾನಿಕ್ ಅಂದ್ರೆ ನಮಗ ಭೂಮಿ ಕೆಡಿಸ್ತೈತಿ. ರಾಸಾಯನಿಕ ಗೊಬ್ಬರ ಭೂಮಿ ಸತ್ವನ ಎಲ್ಲ ಕೊಂದ್ಬಿಡ್ತೈತಿ. ಮುಂದಿನ ಪೀಳಿಗೆಗೆ ಉಳಿಸ್ಬೇಕಲ್ಲ ಭೂಮಿ. ಅದಕ್ಕೆ ನಿಮ್ಮ ಏನು ವಿಚಾರ ಐತಿ? ಸಾವಯವ ಗೊಬ್ಬರ ಅಂದ್ರೆ, ಆರ್ಗ್ಯಾನಿಕ್ ಅಂದ್ರೆ ನ್ಯಾಚುರಲ್ ಇದ್ದಂಗೆ ಇದು. ನ್ಯಾಚುರಲ್ ಗೊಬ್ಬರ ಕೊಟ್ಟೈತಿ, ಭೂಮಿಗೆ ಕೆಡಂಗಿಲ್ಲ, ಭೂಮಿ ಸತ್ತು ಹೆಚ್ಚಾಕೈತಿ, ಸಾಯಿಲ್ ರೀಚ್ ಆಕೈತಿ. ಸಾಯಿಲ್ ರೀಚ್ ಆಗೋದ್ರಿಂದ ಅದು ಭೂಮಿ ತನ್ನ ಸಮತೋಲನ ಕಾಯ್ಕೊಂಡು 100 ವರ್ಷಗಟ್ಟಲೆ ಬಾಳ್ತೈತಿ ಅದು. ಆ ಭೂಮಿ ತಾಯಿ ಬಾಳ್ಯಾಳ ಅಂದ್ರೆ ಆಕಿ ಭೂಮಿ ತಾಯಿ ದೊಡ್ಡಕ್ಕೆ, ಆಕಿ ಭೂಮಿ ತಾಯಿ ಅದಾಳ ಅಂತ ಹೇಳಿ ನಾವು ಅದೀವಿ. ಆ ಭೂಮಿ ತಾಯಿ ಉಳಿಸ್ಕೊಂಡು ಹೋಗೋಣ ಅಂತ ಹೇಳಿ ಸಾವಯವ ಗೊಬ್ಬರ ಹಾಕ್ತಾರೆ ಅಂದ್ರೆ ತಂಪು ಗೊಬ್ಬರ ಇದು, ಸಮಾಧಾನ, ಅದಕ್ಕೆ ಶಾಂತಿ ಸಿಗ್ತೈತಿ. ಅದಕ್ಕೆ ಎಂಥ ಗೊಬ್ಬರ ನೀವು ಶಿಫಾರಸು ಮಾಡ್ತಂದ್ರೆ ನೀವು ಸರ್ವಜ್ಞ ಕರೆದ್ರೆ ನಮ್ಮ Ashok khot YouTube channel ಯಾವತ್ತೂ ನಿಮ್ಮ ಬೆನ್ನ ಐತಿ, ಬೆನ್ನ ಹಿಂದೆ ಐತಿ ನಮ್ದು.
ಬರ್ಲಿ.
ಖಂಡಿತವಾಗಿ.
ಯಾವಾಗ ಕರಿತೀರಿ ನಾವು ಬರ್ಲಾಕ ರೆಡಿ ಇದೀವಿ ರೀ. ನೀವು ಸಾವಯವ ಗೊಬ್ಬರ ಹಾಕ್ತೀನಂದ್ರೆ ಬರಾರ ನಾವು. ಹೆಂಗೈತ್ರಿ?
100% ಸಾವಯವನ್ನ ಕೃಷಿಯನ್ನ ಮಾಡಿ ಎಲ್ಲ ರೈತರಿಗೆ ಮುಟ್ಟಿಸುವಂತ ಕೆಲಸ ಎಲ್ಲರೂ ಸೇರಿ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೀನಿ. ನಮಸ್ಕಾರ.
ನಮಸ್ಕಾರ, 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 ನಮಸ್ಕಾರ.